ಆಹಾ.
ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳಾಗಿರ್ತಕ್ಕಂಥ ಆ ಮುದ್ದು ಮಕ್ಕಳಿಗೆಲ್ಲ ಯಾವ ನನ್ನ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದಿಂದ ಒಂದು ಮುದ್ದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೌದು ಹೌದು. ತಾಲೂಕಿನ ಆಹಾ ಹೇಳ್ತಾ ಹೇಳ್ತಾ ಮಾತಾ.
ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಮಹಾತ್ಮರು, ಶರಣರು, ಸಂತರು
ಹೌದು. ಸಂತರು
ನಮ್ಮ ಬೆಂಗಳೂರು ರಾಜಧಾನಿಯಲ್ಲಿ ಬಹಳ ಜಿಲ್ಲೆಗಳ ಅದಾವ ಬೀರಣ್ಣ.
ಹೌದು ಹೌದು. ಅದಲ್ರಿಪ್ಪ.
ಖರೆ ಅದ್ಭುತವಾಗಿರ್ತಕ್ಕಂಥ, ವಿಶಾಲವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ ಜಿಲ್ಲೆ ಯಾವುದಪ್ಪ ಅಂತ ಕೇಳಿದ್ರ ಸಿದ್ಧರು ವಾಸ ಮಾಡಿರ್ತಕ್ಕಂಥ ಜಾಗ, ಆ ಶರಣರು ಹುಟ್ಟಿರತಕ್ಕಂಥ ಜಾಗ.
ಆಹಾ ಯಾವಾಗ್ರಿಪ್ಪ ಅದು? ಆಹಾ ಜಾಗ. ಹೌದು ಹೌದು.
ಯಾವ ಜಿಲ್ಲೆ ಅದು?
ಯಾವಾಗ್ರಿಪ್ಪ ಅದು?
ಇದೇ ವಿಜಯಪುರ ಜಿಲ್ಲಾ.
ಹೌದು ಹೌದು. ವಿಜಯಪುರ ಜಿಲ್ಲೆಯ
ಈ ವಿಜಯಪುರ ಜಿಲ್ಲಾ ಅಂದ್ರ ಸಾಮಾನ್ಯ ಜಿಲ್ಲಾ ಅಲ್ಲ,
ಎಂತ ಜಿಲ್ಲಾರಿಪ್ಪ ಇದು?
ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಜಿಲ್ಲೆ ಅದ.
ಹೆಂಗ್ರಿಪ್ಪ ಅದು?
ಹೆಂಗತ್ತ ಕೇಳು, ಇದು ಇಪ್ಪತ್ತೊಂದನೇ ಶತಮಾನ, ಆದ್ರೂ ಹನ್ನೆರಡನೇ ಶತಮಾನದಲ್ಲಿ ಎಂತಿಂತವ್ರು ಇಲ್ಲಿ ಹುಟ್ಟು ಹೋದ್ರು.
ಹೆಂಗ್ರಿ? ಆಹಾ ಆಹಾ ಏನಾಗಿತ್ರಿಪ್ಪ? ಎಂತಿಂತವ್ರಿಪ್ಪ?
ವಿಶ್ವಕ್ಕೆ ಗುರು ಅನಿಸಿಕೊಂಡವರು ವಿಜಯಪುರ ಜಿಲ್ಲಾದವರು, ಭಕ್ತಿಯ ಒಳಗ ಭಂಡಾರಿ ಅನಿಸಿಕೊಂಡವರು ವಿಜಯಪುರ ಜಿಲ್ಲಾದವರು, ಜಗತ್ತಿನೊಳಗ ಜ್ಯೋತಿ ಅನಿಸಿಕೊಂಡವ್ರನ್ನ ವಿಜಯಪುರ ಜಿಲ್ಲಾದವರು.
ಆಹಾ ಜಿಲ್ಲಾದವರು. ಹೌದು ಹೌದು.
ಯಾರು ಅಂತ ಕೇಳಿದ್ರ ವಿಜಯಪುರ ಜಿಲ್ಲೆಯ ಒಂದು ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದಲ್ಲಿ ಯಾರಂತ ಕೇಳಿದ್ರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆಯ ಒಡಲೋಳು ಉದಯಿಸಿ ಬಂದಿರತಕ್ಕಂತ
ಯಾರೀಪ್ಪ ಅವರು? ತಾಲೂಕಿನ ಯಾರೀಪ್ಪ ಅವರು? ಹುಟ್ಟಿ ಬಂದಿರ್ತಕ್ಕಂತ
ವಿಶ್ವಗುರು ಬಸವಣ್ಣವರು ಒಂದು ಮಾತು ಹೇಳ್ತಾರೆ ಹನ್ನೆರಡನೇ ಶತಮಾನದಲ್ಲಿ.
ಏನ್ ಹೇಳ್ತಾರಿಪ್ಪ?
ಈ ಮಾನವರಿಗಾಗಿ ಎಂತ ಮಾತು ಹೇಳ್ತಾರೋ ಅಂತ ಕೇಳಿದ್ರ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ.
ಎಂತದ್ರಿಪ್ಪ ಮಾತಾ? ಆಹಾ ನುಡಿಯಲು ಬೇಡ.
ಮಾತಿನಲ್ಲಿ ಎಂತ ಶಕ್ತಿ ಐತಿ ಅಂತ ಕೇಳಿದ್ರೆ ಬೀರಣ್ಣ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ.
ಎಂತದೈತ್ರಿಪ್ಪ? ಬೇಡ ಬೇಡ, ಪಡಬೇಡ. ಹೌದು
ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗದ ಸುದ್ದಿ.
ಹೌದು ಹೌದು.
ಹೆಂಗ ಹೇಳ್ತಾರ ಮಾತ?
ಹೆಂಗ್ರಿಪ್ಪ ಅದು?
ಕೂಡಲ ಸಂಗಮನಾಥನಲ್ಲಿ ಹೇಳಿಕತ್ತಾರೆ ಈ ಮನುಷ್ಯರಿಗೆ.
ಹೌದು ಹೌದು ಹೇಳಿಪ್ಪ ಮಾತ.
ಶ್ರೇಷ್ಠವಾಗಿರ್ತಕ್ಕಂಥ ಈ ಮನುಷ್ಯ ಜೀವರಾಶಿಯಲ್ಲಿ ನಾವು ಜನ್ಮೆತ್ತಿ ಬಂದೀವಿ ಅಂದ್ರೆ ಇದಕ್ಕೆ ಹೆಂಗ ಅವರು ಉಪದೇಶ ಮಾಡ್ಲಿಕ್ಕತ್ಯಾರ ಅಂತ ಕೇಳಿದ್ರ, ಕಳಬೇಡ, ಬೇಡ ಅಂದ್ರ ಇನ್ನೊಬ್ಬರು ಸಂಪಾದನೆ ಮಾಡಿರ್ತಕ್ಕಂತ ಆ ಸಂಪಾದನೆಯನ್ನು ಹೊಟ್ಟೆ ತುಡುಗು ಮಾಡಬೇಡ ಅಂತಾರೋರು.
ಆಹಾ ಹೆಂಗ್ರಿಪ್ಪ ಅದು? ಆಹಾ ಹೌದು ಹೌದು, ತುಡುಗು ಮಾಡಬೇಡ ಅಂತ ಹೇಳ್ತಾರ ಅವರು.
ಕೊಲ್ಲಬೇಡ ಅಂತ ಯಾಕೆ ಹೇಳ್ತಾರ ಅಂತ ಕೇಳಿದ್ರ,
ಇದ್ಯಾಕೆ ಹೇಳ್ತಾರಪ್ಪ ಮಾತಾ?
ನಿನಗ ಕೊಲ್ಲಲಿಕ್ಕೆ ಬರ್ತೈತಿ ಕರೆ, ಹುಟ್ಟಸಾಕ ನಿನಗ ಬರುದಿಲ್ಲ.
ಹೌದು ಹೌದು, ಕೊಲ್ಲಕ್ ಹೋಗಬೇಡ.
ಹುಟ್ಟಿಸಿದವನೊಬ್ಬನ ಬ್ಯಾರೇನದಾನ, ಬ್ಯಾರೇದವ ಹುಟ್ಟಿಸ್ಯಾನ, ಬ್ಯಾರೇದವ ರಕ್ಷಣೆ ಮಾಡ್ತಾನ.
ಹೌದು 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 ಮಾಡ್ತಾನ.
ಅದಕ್ಕ ಅನ್ನ ನೀರ ಕೊಡವನು ಸಂಗಮನಾತಿದ್ದಾನ.
ಹೌದು.
ಖರೆ ನಿನಗ ಕ್ರೂರಿಯಾಗಿ ಕೊಲ್ಲೋದಕ್ಕೆ ಬರ್ತೈತಿ ಅಂತ ಹೇಳಿ ಇನ್ನೊಂದು ಜೀವರಾಶಿ ಕೊಲ್ಲಬೇಡ ಆತನು.
ಆಹಾ ಹೌದು ಹೌದು, ಹೇಳಿಪ್ಪ ಮಾತಾ.
ಇನ್ನೊಬ್ಬರನ್ನ ತುಡುಗು ಮಾಡಬೇಡ ಅನ್ನೋದಕ್ಕ ಕಳಬೇಡ, ಇನ್ನೊಂದು ಜೀವರಾಶಿಗೆ ಕೊಲ್ಲೋದು ಬೇಡ ಅನ್ನೋದಕ್ಕ ಕೊಲ್ಲಬೇಡ.
ಆಹಾ ಹೌದು ಹೌದು.
ಹುಸಿಯ ನುಡಿಯಲು ಬೇಡ, ಹುಸಿಯ ನುಡಿಯಲು ಬೇಡ.
ಇದು ಹೆಂಗ್ರಿಪ್ಪ ಮಾತಾ?
ಯಾಕಂತ ಕೇಳಿದ್ರ, ಪೃಥ್ವಿ, ಆಪ, ತೇಜ, ವಾಯುವ್ಯ, ಆಕಾಶ ಅಂದ್ರ ಐದು ತತ್ವಗಳದಾವು.
ಯಾಕ್ರಿಪ್ಪ? ಆಹಾ ಆಕಾಶ. ಹೌದು ಹೌದು ಅಲ್ರಿಪ್ಪ.
ಒಂದು ಭೂಮಿ, ಇನ್ನೊಂದು ಗಾಳಿ, ಇನ್ನೊಂದು ಬೆಂಕಿ, ಇನ್ನೊಂದು ನೀರ, ಇನ್ನೊಂದು ಆಕಾಶ.
ಒಂದು ಭೂಮಿ, ಆಹಾ ಹೌದು, ನೀರ. ಹೌದು ಹೌದು.
ಇವು ಐದು ತತ್ವಗಳಿಂದ ತಯಾರಾಗಿರ್ತಕ್ಕಂಥ ಪಂಚ ಮಹಾತತ್ವದ ಇದೊಂದು ಶರೀರದ.
ಆಹಾ
ಈ ಮಹಾತತ್ವದ ಶರೀರ ಹೆಂಗೈತಿ ಅಂತ ಕೇಳಿದ್ರ, ಆ ಹುಟ್ಟಿದ್ದೊಂದು ಹೊಲೆ ಮನೆ, ಇರೋದೊಂದು ಕಾಯಿ ಮನೆ, ಬಿಟ್ಟು ಹೊಂಟಿ ಒಂದು ದಿವಸ ಖಾಲಿ ಮನೆ ಅದ.
ಹೆಂಗೈತ್ರಿಪ್ಪ ಅದು? ಹೌದು ಹೌದು, ಖಾಲಿ ಮನೆ ಏನಪ್ಪ.
ಒಂದು ದಿವಸದ ಖಾಲಿ ಮನೆ ಅದ.
ಆಹಾ
ಈ ಮನಿ ಒಳಗ ಡ್ರೈವರ್ ಅಂತಕ್ಕಂಥ ಪರಮಾತ್ಮ ಅಣೂರೇನು ತರಣಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಚೈತನ್ಯ ಪರಮಾತ್ಮ ಚಾವಿ ಇಟ್ಟುಕೊಂಡು ಎಲ್ಲಿವರೆಗೆ ಅದ ನೋಡು, ಅಲ್ಲಿವರೆಗೆ ಗಾಡಿ ಮನಸ್ಸಿಗೆ ಬಂದಂಗ ನಡೆದ.
ಆಹಾ ಜೇಕರ್ ಚಾವಿ ತಿರುವುದ್ರ
ಆ ಭಗವಂತ ಒಮ್ಮೆ ಇಳಿದು ಹೋದಪ್ಪ ಅಂತಂದ್ರೆ ಇದಕ್ಕೆ ಹೊಟ್ಟೆ ಬೆಲೆ ಇಲ್ಲ,
ಹೊಟ್ಟೆ ಇಲ್ರಿಪ್ಪ, ಬೆಲೆನೇ ಇಲ್ಲ ಇದಕ್ಕ.
ಹೊಟ್ಟೆ ಬೆಲೆ ಇಲ್ಲ.
ಹೌದು.
ನೀ ನೋಡು, ದೇವರಿಗೆ ಹೋಗು ಮುಂದ, ಕಾಯಿ ತಗೊಳ್ಳುವಲ್ಲಿ, ಕರ್ಪೂರ ತಗೊಳ್ಳುವಲ್ಲಿ, ನಾ ಭಗವಂತಗ್ ಹೋಗಿ ನಮಸ್ಕಾರ ಮಾಡಿ ಬರುತ್ತನ ನನ್ನ ಪಾದರಕ್ಷೆ ಒಂಜಾರ ನೋಡ್ಕೋತೀರ್ರಿ ಅಂದ್ರೆ ಇರ್ತಾರ.
ಹಾ ದೇವ್ರಿಗೆ ಹೋಗೋ ಮುಂದ ಹೌದು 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 ಹೌದು
ನೀ ಕಾಯಿ ಕರ್ಪೂರ ತಗೊಂಡ್ರ ಅದೇ ಜಾಗದೊಳಗ ನಿನ್ನಲ್ಲಿ ಇದ್ದಿರ್ತಕ್ಕಂಥ ಆತ್ಮ ಪರಮಾತ್ಮ ಹೋದಾಗ ಇಟ್ಕೋ ಅಂದ್ರೆ ಯಾರು ಇಟ್ಕೋತಾರೇನು?
ಹೌದಾ? ಇಲ್ಲಿಪ್ಪ ಇಲ್ಲ.
ಮೊದಲು ದಾಟಸ್ರಿ ಅದಕ್ಕತ್ತಾರ, ಮೊದಲು ದಾಟಸ್ರಿ ಅಂತಾರ.
ಒಯ್ದು
ಇಟ್ಟು ಬ್ಯಾಡಾಗಿರ್ತಕ್ಕಂಥ ಶರೀರ ಇದು.
ಹೌದು ಹೌದು, ಒಯ್ದು ಮುಚ್ಚಿ ಬರ್ರಿ ಅಂತ ಹೇಳ್ತಾರೆ ಇದಕ್ಕ.
ಇದರೊಳಗ ಕೂತು ಇದನ್ನ ನಾವು ತಕ್ಕೊಂಡು ಆ ಪರಮಾತ್ಮನ ಗುರುತು ಹಿಡಿಯೋದಕ್ಕೆ ಹೇಳ್ತಾನ.
ಹಾ ಹಾ ಹೌದು ಹೌದು.
ಎಂದೆಂದು ಸುಳ್ಳು ಮಾತಾಡಬೇಡ, ತನ್ನ ವಿಷಯ ನುಡಿಯಲು ಬೇಡ ಅಂದ್ರ ಸುಳ್ಳು ಮಾತಾಡಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ.
ಆಹಾ ಸುಳ್ಳು ಹೇಳಬೇಡ. ಹೆಂಗ್ರಿಪ್ಪ ಇದು ಮಾತಾ?
ಅವರವರ ಪ್ರಾರಬ್ಧದ ಅನುಸಾರವಾಗಿ ಹಿಂದು ಮುಂದು ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಪಾಪ ಪುಣ್ಯದ ಫಲವಾಗಿ ಒಬ್ಬೊಬ್ರು ಒಂದೊಂದು ರೂಪ ತಕ್ಕೊಂಡಾರ, ಒಬ್ಬೊಬ್ರು ಒಂದೊಂದು ಯಾಳಿ ದಾಟಕ್ ಹತ್ಯಾರ.
ಹೌದು. ಆಹಾ ಹೌದು ಹೌದು, ರೂಪ್ ತಗೊಂಡಪ್ಪ. ಹೌದಾ?
ಯಾರ ಬಡವರಾಗ್ಯಾರ, ಯಾರ ಶ್ರೀಮಂತರಾಗ್ಯಾರ, ಯಾರ ಸುಂದರ ಹುಟ್ಟ್ಯಾರ, ಯಾರ ಅಸಹ್ಯ ಹುಟ್ಟ್ಯಾರ, ಯಾರ ಬೆಳ್ಳಗ್ ಹುಟ್ಟ್ಯಾರ.
ಹೌದು ಹೌದು. ಆಹಾ, ಯಾರ ಕಾರ ಹುಟ್ಟ್ಯಾರ? ಹೌದು.
ಖರೆ ಇದಕ್ಕೆಲ್ಲದಕ್ಕೂ ಮಾಲಕ್ ಯಾರ?
ಯಾರಿಪ್ಪ ಅವರು?
ಕರ್ರಗ್ ಹುಟ್ಟಕ್ಕೂನು ಮಾಲಕ್ ಬ್ಯಾರೇನದಾನ, ಬೆಳ್ಳಗ್ ಹುಟ್ಟಕ್ಕೂನು ಮಾ ಬ್ಯಾರೇನದಾನ,
ಕುಟ್ಟು ಹುಟ್ಲಾಕು ಬೇರೆನೇ ಅದಾನ,
ಕುಂಟ್ ಹುಟ್ಲಕ್ಕೂ ಬ್ಯಾರೇನದಾನ.
ಮೂಗ್ ಹುಟ್ಲಾಕು ಬೇರೆ ಅದಾನ.
ಇದಕ್ಕೆ ಕಾರಣೀಕರ್ತ ಒಬ್ಬ ಬ್ಯಾರೆ ಅದಾನ.
ಹೌದ್.
ಹಿಂಗ ಹುಟ್ಟಿ ನಾವು ಬರ್ಬೇಕಾದ್ರೆ ಕಾರಣ ಏನದ?
ಏನ್ರಿಪ್ಪ ಅದು?
ಒಂದೊಂದು ಜನ್ಮದಲ್ಲಿ ನಾವು ಮಾಡಿರ್ತಕ್ಕಂಥ ಪಾಪ ಪುಣ್ಯದ ಫಲದಿಂದ ನಾವು ಹಿಂಗೆಲ್ಲ ಹುಟ್ಟಿ ಬರ್ಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಭಗವಂತನನ್ನ ಶುಚಿರ್ಭೂತನಾಗಿ ಹುಟ್ಟಿಸ್ಯಾನಂತ ತಿಳ್ಕೊಂಡು ಇನ್ನೊಬ್ಬರಿಗೆ ಅಸಹ್ಯವಾಗಿ ಮಾತಾಡಬೇಡತ್ತ ನಾವು.
ಆಹಾ, ಹೌದು ಹೌದು, ಅಸಹ್ಯ ಮಾತಾಡಬೇಡ ಅಂತ ಹೇಳ್ತಾನವ.
ಬಹಳ ಬಡೆ ಜಾವದಿಂದ ನಿನ್ನ ಬಣ್ಣಿಸಿಕೊಂಡ ಆ ಇನ್ನೊಬ್ಬರಿಗೆ ನೀ ಅಸಹ್ಯವಾಗಿ ಮಾತಾಡ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತಾನ.
ಆಹಾ, ಹೌದು ಹೌದ್ರಿಪ್ಪ.
ತನ್ನನ್ನು ಬಣ್ಣಿಸಬೇಡ ಅಂತ ಹೇಳ್ತಾನ.
ಹಾ ಹಾ,
ಇದೇ ಅಂತರಂಗದ ಸುದ್ದಿ ಐತಿ, ಇದೇ ಬಹಿರಂಗದ ಸುದ್ದಿ ಐತಿ.
ಇದು ಹೆಂಗ್ರಿಪ್ಪ?
ಇದು ಕೂಡಲ ಸಂಗಮನಾಥನ ಒಡಗೂಡುವ ಪರಿ ಅದಿದು.
ಹೌದು ಹೌದು,
ಇದ್ರೊಳಗ ಪರಮಾತ್ಮನ ಕೂಡಂತಕ್ಕಂಥ ಮಾತನ್ನ ಹೇಳ್ಯಾನ.
ಹೇಳ್ಯಾರಿಪ್ಪ, ಹೇಳ್ಯಾರ ಮಾತ.
ಯಾರು ಹೇಳಿದ್ರು? ಇದು ವಿಜಯಪುರ ಜಿಲ್ಲಾ ಬಾಗೇವಾಡಿ ತಾಲೂಕಿನ ಜಗಜ್ಯೋತಿ ಅಣ್ಣ ಬಸವಣ್ಣ ಹೇಳಿರ್ತಕ್ಕಂಥ ಮಾತದ.
ಆಹಾ, ಬಸವಣ್ಣ. ಹೌದು ಹೌದಿಪ್ಪ.
ಅದಕ್ಕೆ ಬಂಧುಗಳ, ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ಸತ್ಸಂಗದ ಸೇವೆ ಬಹಳ ಅನುಮತಿಯಿಂದ, ಬಹಳ ಪ್ರೀತಿಯಲ್ಲಿಂದ, ಬಹಳ ಆ ನೆಮ್ಮದಿಯಿಂದ ಕೇಳಲಿಕ್ಕೆ ಹತ್ತಿರಿ ಬಂಧುಗಳೇ.
ಆಹಾ ಆಹಾ, ಹೌದು.
ಹಾಲು
ಹಂಗ ಹಾಡ ಹೇಳಿದ್ರಿ ಸರ.
ಹೆಂಗ್ ಹೇಳ್ತಾಳ್ರಿ?
ಎಲ್ಲಿ ಶರಣದ ಜೀವ ಗುರುವಿಗೆ ಬೇಗ ಚರಣದ ಜೀವ.
ಏನ್ ಹೇಳಕತ್ತಾರ ಬೀರೋಣ?
ಏನ್ರಿಪ್ಪ ಅದು?
ಎಲ್ಲಿ ಹೋದರೂ ನಿನ್ನ ಬೆನ್ನು ಬಿಡದು ಸಾವ.
ಹೌದು ಹೌದು, ಸಾವ.
ಇರೋದ್ರೊಳಗ ಅದಕ್ಕೆ ಹೇಳ್ಯಾರ ನೋಡ್ರಿ, ಕಣ್ಣು ಕಾಣದ ಮುನ್ನ ಬೆನ್ನು ಭಾಗದ ಮುನ್ನ, ಕಣ್ಣು ಕಾಣದ ಮುನ್ನ ಬೆನ್ನು ಭಾಗದ ಮುನ್ನ, ನಮ್ಮಲ್ಲಿದ್ದಿರ್ತಕ್ಕಂಥ ಶಕ್ತಿ ಹೋಗದ ಮುನ್ನ ಆ ಗುರುವಿನನ್ನ ಒಡಗೂಡು ಅಂತ ಹೇಳಿ ಕೀರ್ನಿಗೆ ಪ್ರಭಾವತಿ ಅವರು ಭಜನಾ
ಏನ್ರಿಪ್ಪ? ಹೌದು ಹೌದು, ಆಹಾ, ಹೌದು. ಅದೇ ಮುಂದೆ ಹೇಳಿದ್ರು ಸರ್ ಮಾತರ ಮಾತ ವಿಚಾರ ಮಾಡ ವಿಕಾರ ಭಯ ನೇರ ಬಾಗಿಲ ಗುರುಳಿ ತರ.
ಹೆಂಗ ಹೇಳ್ತಾರ ಮಾತ?
ಏ ಹಲ್ಲೋಗಿ ಬೆನ್ನಬಾಗಿ ಪ್ರಾಣ ಹೋಗು ಮೊದಲ, ಏ ಹಲ್ಲೋಗಿ ಬೆನ್ನಬಾಗಿ ಪ್ರಾಣ ಹೋಗು ಮೊದಲ, ಹಿಡಿಯಪ್ಪ ಗುರು ಚರಣ, ಅದ ನೋಡು ಪರಮಾರ್ಥ ಸಾಧನ. ಹಲ್ಲೋಗಿ ಬೆನ್ನಬಾಗಿ ಪ್ರಾಣ ಹೋಗು ಮೊದಲ, ಹಿಡಿಯಪ್ಪ ಗುರು ಚರಣ, ನೋಡು ಪರಮಾರ್ಥ ಸಾಧನ.
ಗುರುಗಳು ಹೇಳಲಿಕ್ಕತ್ತಾರ ಪಾರಮಾರ್ಥದ ಸಾಧನ.
ಹೌದು.
ಹಲ್ಲು ಹೋಗುವಕ್ಕಿಂತ ಮುನ್ನ, ಬೆನ್ನು ಬಾಗುವಕ್ಕಿಂತ ಮುನ್ನ, ಕಣ್ಣು ಕಾಣದಕ್ಕಿಂತ ಮುನ್ನ ಗುರುವಿನನ್ನ ಕೂಡು ಅಂತೇಳಿ ಪಾರಮಾರ್ಥದ ದಾರಿಯನ್ನ ತೋರಿಸ್ಲಿಕ್ಕತ್ತಾರ ಗುರುಗಳು.
ಮುನ್ನ ಮುನ್ನ ಹೌದು ಹೌದ್ರಿಪ್ಪ.
ಅದಕ್ಕ ಹಿಂಗೇನು ಕೂಡ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡತಡಿ ಅಂತಕ್ಕಂಥ ಗ್ರಾಮದಲ್ಲಿ ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಹೆಸರು ಸುಮತಿ.
ಹಾ ಹಾ ಹೌದ್ ಹೌದಾ. ಹಾ ಹಾ
ಇವರು ಒಡಲೊಳಗ ಹುಟ್ಟಿ ಬಂದಿರತಕ್ಕಂತ ಅಕ್ಕ ಮಾದೇವಿ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾಳ್ರಿಪ್ಪ?
ವೈರಾಗ್ಯದ ನಿಧಿ ಅಂತ ಹೇಳಿ ಕರೆದ್ರು ಅಕ್ಕ ಮಾದೇವಿಗೆ.
ಹೌದ್ ಹೌದು, ನಿಧಿ ಅಂತ ಕರ್ದಾರು.
ಏನಂತ ಹೇಳಿ ಕರೆದ್ರು?
ಏನ್ರಿಪ್ಪ ಅದು?
ವೈರಾಗ್ಯದ ನಿಧಿ ಅಂತ ಹೇಳಿ ಕರೆದ್ರು. ಕನ್ನಡದ ಒಂದು ಮೊದಲ ಕವಿಯತ್ರಿ ಅಂತ ಹೇಳಿ ಕರೆದ್ರು.
ಹೌದ್ ಹೌದು, ಕರ್ದಾರು.
ಆ ತಂದೆ ಮ್ಯಾಲ ತಾಯಿ ಮ್ಯಾಲ ಒಂದು ಮಾತು ಹೇಳ್ತಾಳ.
ಏನತ್ರಿಪ್ಪ ಅದು?
ತಂದೆ ನೀನು ತೀರಿದರೆ ಶಿರವು ಹೋದಂತೆ, ತಾಯಿ ನೀನು ತೀರಿದರೆ ಕರುಳು ಕಿತ್ತು ಬಂದಂತೆ, ಅಣ್ಣ ನೀನು ತೀರಿದರೆ ಬಲಭುಜ ಹೋದಂತೆ, ತಮ್ಮ ನೀನು ತೀರಿದರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆದೊಳು ಇದ್ದಿರತಕ್ಕಂತ ಹೆಂಡತಿ ತೀರಿದರೆ ಆ ಮನೆ ಒಳಗಿಂದ ನಟ್ಟ ನಡಬಾರಕಿನ ಕಂಬ ಮುರಿದಂತೆ,
ಬಂದಂತೆ, ಆಹಾ ತೀರಿದರೆ ಆಹಾ ನಡಗಮ್ಮ ಮುರಿದಂತೆ,
ಗಂಡನ ಆಜ್ಞೆಯನ್ನು ಮೀರಿ ಅನಧಿಕೃತವಾಗಿರ್ತಕ್ಕಂಥ ಪರಪುರುಷನ ಸಂಘ ಮಾಡಿರ್ತಕ್ಕಂಥ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ.
ಆಹಾ ಹೆಂಗ್ರಿಪ್ಪ ಇದು? ಹೌದು ಹೌದು.
ಹೆಂಗ ಹೇಳ್ತಾಳ ಅಕ್ಕ ಮಾದೇವಿ?
ಆಹಾ
ಅದೇ ಮನಿಯೊಳಗ ಹದಿ ಹರಿಯದ ಮಗ ತೀರಿದರೆ ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡಿರ್ತಕ್ಕಂಥ ಚನ್ನಮಲ್ಲಿಕಾರ್ಜುನ ನಿನ್ನ ಶಿಖರ ಉರುಳಿದಂತೆ, ನಿನ್ನ ಶಿಖರ ಉರುಳಿದಂತೆ ಅಂತೇಳಿ ಅಕ್ಕ ಮಾದೇವಿ ಹೇಳುತ್ತಾ ಬಂದಾಳ.
ಆಹಾ ತೀರಿದರೆ ಆಹಾ ಆಹಾ ಹೇಳ್ರಿಪ್ಪ.
ಅದಕ್ಕ ಇವತ್ತಿನ ದಿವಸ ಹೆಂಗ್ರಿ
ಒಟ್ಟು ವಿಷಯ ಹೇಳಿರ್ತಾರೆ ಅವ್ರು.
ವಿಷಯ ಅಂದ್ರ ಅದ ಹೆಂಗಿರ್ತೈತ್ರಿ?
ಬೆತ್ತದ ಕಡೆ ಬರ್ರಿ.
ಹಾ ರೀ, ಏ ಆಗಲ್ರಿ, ಹಂಗ ಆಗಲ್ರಿ. ಇನ್ಯಾರ ತಾಸ್ರ ನಮಗ ಏನಾಗ್ಬೇಕಾಯ್ತ್ರಿ? ಮತ್ ಪುಂಡ್ಲಿಕ್ಕನ ನಾಳೆ ಇಪ್ಪತ್ತೈದ್ ತಾರೀಕ್ ಸಂಗಾಟ ಭೇಟಿ ಆತನ್ರಿ. ಏನ್ ಕಾಳಜಿ ಮಾಡ್ಬೇಡ್ರಿ. ನಿಮಗ್ ಏನ್ ಬೇಕಾಗ್ಯದ ಅದನ್ನ ಈ ಊರಾಗ ಕೊಟ್ಟು ಹೋಗುದದ. ನಾವೇನ್ ಕಲಾವಿದ್ರಿ, ಈ ಊರ ನಾಳೆ ಮತ್ತೊಂದ್ ಊರ. ನಾವ್ ಇಷ್ಟೇ ಬಿಜಾಪುರ ಜಿಲ್ಲಾದಾಗ ಬುರ್ನಾಪುರದವ್ರ ಕರ್ಸಿದ್ರಪ್ಪ, ಹಿಂಗ್ ಹೇಳ್ಸ್ರು, ಇಟ್ ಹೇಳಿದ್ರು, ಇಟ್ ಹೇಳಕ್ ಹಚ್ರು, ಇಟ್ ಬಿಟ್ರು. ಇಷ್ಟೇ ಅಲ್ರಿ. ಯಾಕೆ ಕಾಳಜಿ ಮಾಡ್ಲಿಕ್ಕತ್ತೀರಿ? ವಿಷಯಕ್ ನೇರವಾಗಿ ವಿಷಯಕ್ ಬರ್ಬೇಕಾಗ್ಯದ, ನೇರವಾಗಿ ವಿಷಯ ಹೇಳ್ಬೇಕಾಗ್ಯದ, ನೇರವಾಗಿ ವಿಷಯ ಕೇಳ್ಬೇಕಾಗ್ಯದ.
ಹೌದಾ? ಹೌದು ಹೌದಪ್ಪ.
ಖರೆ ಇವತ್ತಿನ ದಿವಸ ನಾವೇನಿಲ್ಲಿ ಬ್ಯಾರೆ ಪಾಲ್ತು ಹೇಳಲಿಕ್ಕತ್ತಿಲ್ಲ.
ಆಹಾ
ಅವರು ನಮ್ಮ ನಿಮ್ಮಂಗೆ ಜಡದೇಹವನ್ನು ತಕ್ಕೊಂಡು ನರಮಾನವರಾಗಿ ಹುಟ್ಟಿ ಬಂದು ಗುರುವಿನನ್ನು ಕೂಡ್ಕೊಂಡು ಪ್ರಪಂಚದೊಳಗಿದ್ರು ಕೂಡ ಪಾರಮಾರ್ಥದ ದಾರಿಯನ್ನು ಹಿಡ್ಕೊಂಡು ಪಾರಮಾರ್ಥ ಗೆದ್ದು ಜಗತ್ತದೊಳಗೆ ಹೆಸರು ಉಳಿಸಿರ್ತಕ್ಕಂಥ ಶರಣರು, ಸಂತರು, ಮಹಾತ್ಮರು ಮಾಡಿರ್ತಕ್ಕಂಥ ಕೀರುತಿ ವಿಜಯಪುರ ಜಿಲ್ಲಾದಾಗ ಅದಾವ ಅಂತ ಹೇಳಲಿಕ್ಕತ್ತೇವು.
ಹೌದಾ?
ಇದು ನಿಮಗ್ ಅಲ್ಲಿ ಅನಿಸ್ತದಂದ್ರ ನಮ್ದೇನ್ ದೊಡ್ಡ ಇಲ್ಲಿ ಬಹಳ ಒತ್ತಾಯ ಇಲ್ಲ.
ಹೌದು ಹೌದಪ್ಪ. ಆಹಾ ಹೌದು, ವಿಷಯ ಕಡೆ.
ಇನ್ನೆರಡು ತಾಸ ಇನ್ನೆರಡು ತಾಸ ಹೆಂಗೋ ಹೊತ್ತುಗಳಿಬೇಕಾಗ್ಯದ, ಹೆಂಗೋ ಹೊತ್ತುಗಳಿದ.
ಹಾ
ಯಾಕಂದ್ರ ಅದು ಉಣ್ಬೇಕಂತಕ್ಕಂಥ ಆಸೆ ನಿಮ್ಮಲ್ಲಿ ಇರ್ಬೇಕು, ಉಣಿಸ್ಬೇಕಂತಕ್ಕಂಥ ನಮ್ಮಲ್ಲಿ ಇರ್ಬೇಕು.
ಹೌದು ಹೌದಪ್ಪ.
ನಿಮಗ ಬೇಡದಾಗ ಒತ್ತು ಕೊಟ್ಟ ನಾವು ಉಣಿಸಿದ್ರ ವಾಂತಿ ಆಗ್ಲಿಕ್ಕತ್ತದ.
ಹಾ ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಶ್ರೇಷ್ಠ ಕಲಾವಿದರು ಅಫ್ಜಲ್ಪುರ್ ಕಲಾ ತಂಡದವರು
ಆಹಾ ಏನ್ ಕೇಳ್ರಿಪ್ಪ?
ಮಾಡಿದ್ರು.
ಸತ್ಯ ಸಿದ್ಧರ ಸಿದ್ಧಾಟಿಕೆ ಒಳಗ ಆ ಸಿದ್ಧಾಟಿಕೆ ವಿಷಯನ್ನೇ ಚರ್ಚೆ ನಡ್ಲಿ ಅಂತಕ್ಕಂತ ಆ ಚರ್ಚೆಯನ್ನ ಹಿರಿಯರು ಹೇಳಿದಕ್ಕರ ಒಳ್ಳೆಯ ಅಮೋಘ ಸಿದ್ಧನ ಮಟ್ಟಮನಿ ಒಳಗ ಮೂರು ಮಂದಿ ಪುಣ್ಯಾದ ಮಕ್ಕಳ ಹೆಸರು, ನಾಲ್ಕು ಮಂದಿ ವರುವಿನ ಮಕ್ಕಳ ಹೆಸರು ಹೇಳ್ಕೊಂಡು ಅಮೋಘ ಸಿದ್ಧನ ಎರಡನೇದ ಮಗನಾಗಿರ್ತಕ್ಕಂತಹ ಬಿಳಿಯಾನ ಸಿದ್ಧನ ಮಕ್ಕಳ ಹೆಸರು ಹೇಳಿಕೊಂಡು ಬಿಳಿಯಾನ ಸಿದ್ಧನ ಮಕ್ಕಳಲ್ಲಿ ಆಗಿರ್ತಕ್ಕಂಥ ಕೀರುತಿ ಪವಾಡವನ್ನ ಬೆಳಗಾವಿ ಜಿಲ್ಲೆಯ ಮೊದಲ ಅಥಣಿ ತಾಲೂಕ, ಸದ್ಯಕ್ಕೆ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಕೆರೆ ಸಿದ್ದೇಶ್ವರ, ಆ ಹೊನ್ನಮೋಳದ ಹೋಗ ಸಿದ್ದೇಶ್ವರ ಕರೆದ್ರು ಕೂಡ ಆ ಮಗ ಹೊರಗೆ ಬಂದು ನದಿ ಒಳಗಿಂದ ಕೆರೆ ಒಳಗಿಂದ ಬೆತ್ತ ಹಿಡಿದು ಹೊರಗೆ ಬಂದಕ್ಕಾಗಿ ಇವತ್ತಿನ ದಿವಸ ಕೆರೆ ಸಿದ್ಧ ಅಂತೇಳಿ ಕರೀತಾರೆ.
ಹೌದಾ? ಆಹಾ. ಹೌದಾ? ಆಹಾ. ಹೇಳ್ಕೊಂಡು ಆಹಾ. ಹೌದಾ? ಆಹಾ. ಹೌದಾ? ಹೌದಾ? ಆಹಾ. ಹೌದಾ? ಹೌದು ಹೌದಪ್ಪ.
ಅವನಿಗೆ ಹೆಸರೇನಿತ್ತು? ಸಿದ್ದರಾಯ ಅಂತೇಳಿ ಮೊದಲನೇ ಹೆಸರು ಅವನಿಗಿತ್ತು.
ಏತ್ರಿಪ್ಪ ಇತ್ತು.
ಆ ಅಂಗಳದಾಗ ಆಡು ಕೂಸಿಗೆ ತಗೊಂಡು ಓಡುತ್ತಾ ಬಂದ.
ತಗೊಂಡು ಹೌದಾ?
ಅಣ್ಣ ಅಣ್ಣನ ಹೆಂಡತಿ ಬೆನ್ನ ಹತ್ತಿ ಬಂದಾರ, ನಮ್ಮ ಮಗನಿಗೆ ನಮಗ ಕೊಡು ಅಂತ ಹೇಳಿ, ನಮ್ಮ ಮಗ ನಮಗ ಕೊಡು ಅಂತ ಹೇಳ್ದಕ್ಕರ ನಮ್ಮ ತಮ್ಮ ಮಗನಿಗೆ ತಾವು ಇಸ್ಕೊಂಡು ಹೋಗ್ತಾರಂತ ಹೇಳಿ ಹೊನ್ನ ಮೋಳದ ಹೋಗಿ ಸಿದ್ಧ ಏನ್ ಮಾಡ್ತಾನ?
ಆಹಾ. ಹೌದಾ? ಹೇಳಿ ಏನ್ ಮಾಡ್ತಾನಪ್ಪ?
ಅಥಣಿಯ ಸಮೀಪದಲ್ಲಿ ಮೋಳೆ ಅಂತಕ್ಕಂಥ ಗ್ರಾಮ ಸದ್ಯಕ್ಕದ ಹೋಗ ಸಿದ್ದೇಶ್ವರ ಅಂತೇಳಿ ಮೋಳೆ ಗ್ರಾಮದಾಗ ದೇವರದ ಆರಾಧ್ಯ ದೇವರ.
ಹೌದಾ?
ಆ ಮೋಳೆದ ಗ್ರಾಮದ ದೇವ್ರು ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಹೋಗ ಸಿದ್ದೇಶ್ವರ ಐನಾಪುರ ಗ್ರಾಮದ ಊರು ದಂಡೆಯಲ್ಲಿ ಇದ್ದಿರ್ತಕ್ಕಂಥ ಕೆರೆ ಒಳಗ ಕೂಸಿಗೆ ಒಗದ್ ಬಿಟ್ಟಾರ.
ಏನ್ ಮಾಡ್ತಾನ್ರಿಪ್ಪ? ಹೌದು ಹೌದು.
ಕೂಸು ಕೆರೆ ಒಳಗ ಮುಳುಗ್ಯಾದ.
ಆಹಾ.
ಅಣ್ಣ ನೀ ಕರಿ ಒಂದು, ನಿನಗ ಬಂದ್ರ ನಿನ್ನ ಮಗನಿಗೆ ಕರ್ಕೊಂಡು ಹೋಗು, ನನಗ ಬಂದ್ರ ನಾ ಕರಿತೀನಿ ಅಂತೇಳಿ ಕರೆದಾನ.
ಹೌದಾ? ಹಾ.
ಅಣ್ಣ ಕರೆದ್ರ ಮಗ ಬಂದಿಲ್ಲ, ತಮ್ಮ ಕರೆದ್ರ ಮಗ ಬರ್ಬೇಕಾದ್ರ ಬೆತ್ತ ಬಿಟ್ಟ, ಬೆತ್ತ ಹಿಡ್ಕೊಂಡು ಮಗ ಹೊರಗ್ ಬಂದ.
ಹಾ. ಹೌದಾ?
ಹೊರಗ್ ಬಂದ ದರ್ಶನ ಕೊಟ್ಟು ಹೇಳೋಣ, ಅಣ್ಣ ಮೂಲಕ ಹೋಗೋಣ ಬಾ ಮಗನೇ ಅಂತೇಳಿ ಕರೆದಾನ.
ಏನತ್ತ? ಹಾ ಹಾ.
ಯಾರೋ ಕಾಕ, ಹೊನ್ನ ಮೂಳೆಕ್ ಬರುದಿಲ್ಲಪ್ಪ, ವರ್ಷಕ್ಕೊಮ್ಮೆ ಮಕರ ಸಂಕ್ರಾಂತಿಗೆ ಸರ.
ಹೌದಾ? ಹೌದಾ?
ನಾಳೆ ಬರ್ತದ ಜನವರಿ ಮಕರ ಸಂಕ್ರಮಣ.
ಹೌದಾ?
ಬಿಜಾಪುರದಾಗ ಸಿದ್ದೇಶ್ವರ ಜಾತ್ರೆ, ಜಾನುವಾರು ಜಾತ್ರೆ ದೊಡ್ಡ ಪ್ರಮಾಣ, ಬೃಹತ್ ಪ್ರಮಾಣದಲ್ಲಿ ಆಕೈತಿ.
ಅಕ್ಕದ್ರಿಪ್ಪ
ಅದೇ ಸಮಯದಲ್ಲಿ ಐನಾಪುರ ಗ್ರಾಮಕ್ಕೂ ಕೂಡ ಕೆರೆ ಸಿದ್ದೇಶ್ವರ ಜಾತ್ರೆ ಅಕ್ಕದ.
ಅಕ್ಕದ್ರಿಪ್ಪ ಅಕ್ಕದ.
ಅವಾಗ ಹೇಳ್ತಾನ, ತಂದೆ ಕರೆದ್ರ ಬಂದಿಲ್ಲ, ನೀ ಬಿಟ್ಟಿರ್ತಕ್ಕಂಥ ಬೆತ್ತ ಹಿಡಿದು ನಾ ಹೊರಗೆ ಬಂದೀನಿ ಅಂದ್ರ ಅಪ್ಪ ನಿನ್ನ ಕೂಡ ಬರುದು ನಂದು ತಪ್ಪಕ್ಕದ, ನಾನ್ ನಿನ್ನ ಸಂಗಟನು ಬರುದಿಲ್ಲ.
ಏನಪ್ಪ? ಹಾ ಹಾ. ಹೌದು ಹೌದು. ಹೌದಾ?
ನನ್ನ ಬೆಟ್ಟಿಗೆ ಒಮ್ಮೆ ವರ್ಷಕ್ಕೊಮ್ಮೆ ಮಕರ ಸಂಕ್ರಮಣಕ್ಕ ಮೋಳೆ ಒಗಸಿಗೆ ಬಂದು ಬೆಟ್ಟಿ ಕೊಟ್ಟು ಹೋಗುತ್ತೆ. ಅಪ್ಪ ಮಗನಿಗೆ ಮಾತಾಗ್ಯದ. ಸದ್ಯ ಪಾರೊಂದು ಪೋರಿ ನೆಲವೊಂದ ಗಂಗೆ ಸೂರ್ಯ ಚಂದ್ರರು ಇರುವವರಿಗೆ ಐನಾಪುರ ಗ್ರಾಮದಲ್ಲಿ ಮೋಳೆದ ಅಗಸಿ ಒಳಗ ಬೆಟ್ಟಿ ಆಗ್ತದೆ.
ಇರೋರಿಗೆ
ಯಾರದು?
ಯಾರ್ದ್ರಿಪ್ಪ?
ಐನಾಪುರ ಕೆರೆ ಸಿದ್ದೇಶ್ವರಂದು, ಹೊನ್ನ ಮೋಳೆದು ಹೋಗು ಸಿದ್ದೇಶ್ವರದು ಸದ್ಯಕ್ಕ ಮಕರ ಸಂಕ್ರಮಣಕ್ಕ ಬೆಟ್ಟಿ ಆಗ್ತದೆ.
ಹಾ ಹಾ. ಹೌದು.
ಇಲ್ಲಿ ಒಂದು ಮಾತು ಕೇಳ್ಯಾರ.
ಏನ್ ಕೇಳ್ರಿಪ್ಪ ಮಾತಿಲ್ಲಿ?
ಅಮೋಘ ಸಿದ್ಧ ಕೈಲಾಸದಿಂದ ಏನೇನ ತಂದಿದ್ದ?
ಏನಂತಂದ್ರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಬಡವನಿಗೆ ಭಾಗ್ಯ, ಬಂಜಿಗೆ ತೊಟ್ಟಿಲು, ಮಳೆ ಕೀಲ, ಬೆಳೆ ಕೀಲ, ನಗಾರಿ, ನೋಬತ್ತ, ಹೊಂಕಲ ಗಂಟೆ, ಹುಲಿ ಚರ್ಮ, ನಂದಿ ಕೋಲ, ನಂದಾದೇವಿಗೆ ಜೋಡು ನಿಶಾನಿಗೆ.
ಹೌದು ಹೌದು, ಸರ್ವ ಸಾಹಿತ್ಯ ತಗೊಂಡು
ಸರ್ವ ಸಾಹಿತ್ಯಗಳನ್ನ ಅಮೋಘ ಸಿದ್ಧ ತಂದಾನ.
ತಂದಾನ್ರಿಪ್ಪ ತಂದಾನ.
ತಂದ ನಂತರ ಸಾಹಿತ್ಯಗಳಲ್ಲಿ ಹೆಂಗಾಗ್ಯದ?
ಹೆಂಗಾಗ್ಯದ್ರಿಪ್ಪ?
ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಭೀಮಾ ನದಿ ದಡದಲ್ಲಿದ್ದಿರ್ತಕ್ಕಂಥ ಏಳು ಮಠಗಳಿಗೆ ಮಾಲೀಕನಾಗಿರ್ತಕ್ಕಂಥ ಮಧು ಮಾಧುಲಿಂಗ ಪ್ರಸಾದ ಗಂಟನ್ ವೈದಾನ.
ತಾಲೂಕಿನ ಆಹಾ ಯಾರಿಪ್ಪ ಅವರು? ಒಯ್ದಾನ್ರಿಪ್ಪ ಒಯ್ದಾನ.
ಕೊಲ್ಲಾಪುರ ಜಿಲ್ಲಾ ಅಂದ್ರ ಮ್ಯಾಲ್ತ ಮೇಲುನಾಡಿನಲ್ಲಿ ಮಹಾರಾಷ್ಟ್ರದಲ್ಲಿ ಇದ್ದಿರ್ತಕ್ಕಂಥ ತೇರ್ವಾಡ ಗ್ರಾಮದ ಮಂಗರಾಯ ಸಿದ್ಧ ಏನ್ ವೈದ?
ಆಹಾ ಹೌದಾ? ಏನು ಒಯ್ದಾನ್ರಿಪ್ಪ?
ಕಂಬಳಿ ವೈದಾನ.
ಹೌದು ಹೌದು, ಕಂಬಳಿ ಒಯ್ದಾನ.
ಗೋಕಾಕ ನಾಡಿನಲ್ಲಿ ಇದ್ದಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕ ಗೋಕಾಕ ನಾಡಿನಲ್ಲಿ ಇದ್ದಿರ್ತಕ್ಕಂಥ ಕೆಮ್ಮಣ್ಣಕೋಲ ಗ್ರಾಮದ ಮಲಕಾರ ಸಿದ್ಧ ಬೆತ್ತ ಒಯ್ದ.
ಆಹಾ ಹೌದಾ? ಹೌದು ಹೌದು, ಬೆತ್ತ ಒಯ್ದಾನ.
ಹಿಂಗ ತಂದಿರ್ತಕ್ಕಂಥ ಸಾಮಾನುಗಳನ್ನು ಒಯ್ದಾರ.
ಒಯ್ದಾರ.
ಬರೇ ಹೊನ್ನ ಮೂಳೆದ ಹೋಗ ಸಿದ್ಧ ಗುಡ್ಡ ಬಿಟ್ಟು ಹೋಗುವಾಗ ಅಜ್ಜಾನ್ ಹತ್ತಿರ ಬೆತ್ತ ಬೇಡಾನ.
ಆಹಾ ಆಹಾ ಏನತ್ರಿಪ್ಪ?
ಅಜ್ಜ ಏನ್ ಹೇಳಾನ? ಈ ಬೆತ್ತ ಒಯ್ಬೇಡಪ್ಪ, ಬೆತ್ತ ಒಯ್ದಂದ್ರ ನಿನಗ ಸಂತಾನ ಹುಟ್ಟುದಿಲ್ಲ ಅಂತ ಅಜ್ಜ ಹೇಳ್ಯಾನ.
ಸತ್ತನ ಇಲ್ಲ ಅಂತ ಹೇಳೋಣ.
ಅಜ್ಜನ ಮಾತು ಮೀರಿ ಆದ್ರೂ ಬೆತ್ತ ಒಯ್ದಾನ.
ಒಯ್ದಾನ.
ಆ ಬೆತ್ತ ಯಾರು ಕೊಟ್ರು ಅಂತಕ್ಕಂಥದ್ದು ಒಂದು ಮಾತನ್ನ ಕೇಳ್ಯಾರ.
ಆಹಾ ಹೌದಾ?
ಒಂದು ಬೆತ್ತ ತಂದಿದ್ದನ್ನ ಒಯ್ದಾರ ಮಲಕಾರ ಸಿದ್ಧ.
ಒಯ್ದಾರ.
ತಮ್ಮೋಗ ಸಿದ್ಧಗೆ ಬೆತ್ತ ಯಾರು ಕೊಟ್ರ ಅಂತಕ್ಕಂಥ ಮಾತ.
ಈ ಬೆತ್ತ ಎಲ್ಲಿದೆ ಬತ್ತತ್ ಕೇಳ್ಯಾರ.
ಕೆರೆ ಒಳಗೆ ಬಿಟ್ಟಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಬೆತ್ತ ಯಾವುದು?
ಆಹಾ
ಅಮೋಘ ಸಿದ್ಧ ಕೊಟ್ಟಿರ್ತಕ್ಕಂಥ ಬೆತ್ತ ಯಾವ್ದು ಅಂತಕ್ಕಂಥ ಮಾತನ್ನ ಕೇಳ್ಯಾರ.
ಕೇಳ್ಯಾರಿಪ್ಪ ಕೇಳ್ಯಾರು.
ಆ ಸವಿಸ್ತಾರವಾಗಿ ನನ್ನ ಅಮೋಘ ಸಿದ್ಧನ ಮಟ್ಟ ಮನೆಯಲ್ಲಿ ಇದ್ದಿರ್ತಕ್ಕಂಥ ಉತ್ತರವನ್ನು ಹೇಳಿ ನಾವು ಒಂದವರಿಗೆ ಹಾಲು ಮತದಲ್ಲಿ ಕೇಳಿ ಸಿದ್ಧಾರ್ಥಿಗಳು ಕೇಳಿ ಒಂದು ಸಾಣದ ಐದು ನುಡಿ ಚಾಲ್ ಹಾಡಿ ಪಾಳೆ ಕೊಡ್ಬೇಕಾಗ್ಯದ.
ಆಹಾ ಹೌದಾ? ಹಾ ಕೇಳಲ್ಲ
ಅಮೋಘ ಸಿದ್ಧ ಹೆಂಗತ್ತ ಕೇಳಿದ್ರ, ಶಿವ ಪಾರ್ವತಿಯರು ಕೈಲಾಸಪುರ ಪಟ್ಟಣದಲ್ಲಿ ಅನ್ಯೋನ್ಯವಾಗಿ ಸತಿಪತಿಗಳಾಗಿದ್ದ ಹೊತ್ತಿನೊಳಗ ಆ ಪಾರ್ವತಿ ಪರಮಾತ್ಮನ ಎಡತೋಡಿ ಮೇಲೆ ಕೂತು ಕೇಳ್ತಾಳ.
ಹೆಂಗ್ರಿಪ್ಪ ಅದು? ಆಹಾ ಏನತ್ರಿಪ್ಪ?
ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಕರುಣಾ ಸಾಗರನಾಗಿರ್ತಕ್ಕಂಥ ಜಗದೊಡೆಯ ಜಗದ ಮಾಲೀಕನಾಗಿರ್ತಕ್ಕಂಥ ಶಿವನು ನೀನೆ, ಶಂಕರನು ನೀನೆ, ಮಹಾದೇವನು ನೀನೆ, ಈ ಎಲ್ಲ ಸ್ಥಿತಿಲಯಗಳಿಗೆ ಮಾಲೀಕ ನೀನಿದ್ದಿ.
ಹೌದು ಹೌದು, ಆಹಾ ಹೌದು ಹೌದು
ನಿನ್ನ ಬಿಟ್ಟ ಕ್ಷಣ ಮಾತ್ರ ನಾನಿಲ್ಲ.
ಹೌದು ಹೌದಿಲ್ಲ.
ನನಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತಿನಿಂದ ಯಾರೇ ಮಾಡ್ತಾರನೆ ಅಂತ ಹೇಳಿ ಪಾರ್ವತಾದೇವಿ ಪತಿಗೆ ಕೇಳ್ದಕ್ಕರ ಪತಿನಾಥ ಹೇಳ್ತಾನ, ಪಾರ್ವತಿ ನಿನಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತಿ ತಪಸ್ವರಿ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಮಕ್ಕಳು ಭಕ್ತರು ಬಹಳ ಮಂದಿ ಅದ.
ಹೌದಾ? ಏನ್ ಹೇಳ್ತಾನೆಪ್ಪ? ಆಹಾ ಬಹಳ ಮಂದಿ ಅದಾರ.
ಅವರನ್ನ ನೀನ್ ನೋಡ್ಬೇಕಂದಿ ಅಂದ್ರ ನಿನ್ನೊಳಗ ನಾನು ಅಂತಕ್ಕಂಥದ್ದು ಏನೈತಿ ಅದನ್ನ ತೆಗೆದು ದೂರಿಟ್ಟು ನೋಡಿದ್ರ ಅವ್ರು ಕಾಣಿಸ್ತಾರ ನೀನ್.
ಹೌದಾ? ಇಲ್ಲಿ ಕಂದ್ರ ಕಾಣಂಗಿಲ್ಲ ಅಂತ ಹೇಳ್ತಾರ.
ಇಲ್ಲಂದ್ರ ಕಾಣೋದಿಲ್ಲ ಅಂತ ಹೇಳಿ ಯಾವಾಗ ಪರಮಾತ್ಮ ಹೇಳ್ದ.
ಹೌದ್ ಹೌದ್ರಿಪ್ಪ.
ತಾಮಸ, ಸಾತ್ವಿಕ, ರಜೋತ ಅಂತಕ್ಕಂಥ ಮೂರು ಗುಣಗಳದ.
ಹೌದ್ ಹೌದು ಅದಾವು.
ಆ ಯಾವಾಗ ನಾನಂತಕ್ಕಂಥದ್ದು ತೆಗೆದಿಟ್ಟು ಪಾರ್ವತಾದೇವಿ ನೋಡಿದಳು, ಆ ಮಹಾದೇವನ ಗದ್ದಿಗೆಯ ಮೇಲೆ ಮಹೇಶ್ವರ ಲಿಂಗದಲ್ಲಿ ಓಂಕಾರ ಶಬ್ದ ನುಡಿಯುತ್ತ ಕೂಸು ಕೈಕಾಲು ಬಿಚ್ಚಿ ಆಡ್ತಿದ್ದ ಯಾರು?
ಆಹಾ, ಯಾರಿಪ್ಪ?
ಅಮೋಘ ಸಿದ್ಧ.
ಹೌದು ಹೌದು.
ಅದೇ ಅಮೋಘ ಸಿದ್ಧನಿಗೆ ತಕ್ಕೊಂಡು ಎದಿಗೆ ಹಚ್ಚಿಕೊಂಡು ಕೈಲಾಸದಲ್ಲಿ ನಾಮಕರಣ ಮಾಡಿ, ಆ ನಾಮಕರಣ ಮಾಡಿ ಕೈಲಾಸದೊಳಗ ಅಮೋಘ ಸಿದ್ಧ ಕೇಳ್ತಾಳ ಪಾರ್ವತಿ, ನಿನಗ ತಂದೆ ಸೇವಾನ ಶ್ರೇಷ್ಠ ಇನ್ನ ತಾಯಿನೇ ಶ್ರೇಷ್ಠ ಅಂತ ಕೇಳ್ದಕ್ಕರ ಮಗು ಅಮೋಘ ಸಿದ್ಧ ಹೇಳ್ತಾನ, ಮೂಲ ಪೀಠದ ಮುತ್ತೆ ಅಮೋಘ ಸಿದ್ಧ, ಹರ ಮುನಿದರೆ ಗುರು ಕಾಯುವವನು ತಾಯಿ, ಗುರು ಮುಣದ್ರ ಜಗತ್ತದೊಳಗೆ ಕಾಯವ್ರು ಇನ್ಯಾರು ಇಲ್ಲ,
ಆಹಾ, ಹೌದು ಹೌದು. ಏನಂತ ಕೇಳ್ತಾಳಪ್ಪ? ಆಹಾ, ಅವ ಏನ್ ಹೇಳ್ತಾನಪ್ಪ? ಏನಂತ ಹೇಳ್ತಾನ? ಆಹಾ, ಧರಣಿ ಮೇಲೆ ಕಾಯೋರು ಯಾರು ಇಲ್ಲ.
ಧರಣಿ ಮೇಲೆ ಯಾರು ಕಾಯೋರಿಲ್ಲ.
ಹೌದಾ?
ಹಂಗ ಗುರು ಸೇವಕ್ಕಾಗಿ ಆ ಸಾನಿಗೆ ಬೇರಾಗಿ ಸೌದು ಶ್ರೀಗಂಧದ ಕೊಟ್ಟಾಗಿ ನೌದಿನಿ ತಾಯಿ, ನಿನಗಿಂತಲೂ ತಂದೆಯ ಸೇವಾ ಶ್ರೇಷ್ಠ ಅಂತಕ್ಕಂಥ ಮಾತು ಹೇಳ್ದಕ್ಕರ ಆ ಕೆಲವೊಂದು ಸೇವೆಗಳನ್ನು ಮಾಡ್ಬೇಕಂತ ಹೇಳ.
ಆಹಾ, ಹೌದಾ? ಆಹಾ, ಹೌದು ಹೌದು, ಮಾಡ್ಬೇಕಂತ ಯಾರು?
ಕಪ್ಪಿ ಕಲಕಲಾರ್ದ ಸಿತಾಳ ತಂದು, ಹುಳ ಮುಟ್ಟಲಾರ್ದ ಹೂವನ್ನು ತಂದು ಮಹಾದೇವನ ಪೂಜೆ ನೀ ಮಾಡ್ಬೇಕಂದಕ್ಕರ ಕಪ್ಪಿ ಕಲಕಲಾರ್ದ ಸಿತ್ತಾಳ ಹುಳ ಮುಟ್ಟಲಾರ್ದ ಹೂವನ್ನು ತಂದು ಮಹಾದೇವನ ಪೂಜೆ ಯಾವಾಗ ಮನಮುಟ್ಟಿ ಮಾಡಿಬಿಟ್ಟ ಸಫಲ ಆಯ್ತು.
ಆಹಾ, ಹೂವನ್ನು ತಂದು ಹೌದಾ ತಂದು
ಮಹಾದೇವ ಕೇಳ್ತಾನ, ಮಾನವರ ಉದ್ಧಾರಗೋಸ್ಕರ ಮರ್ತಕ್ ಹೋಗ್ಬೇಕಾಗ್ಯದ, ಧರ್ಮದ ಜಾಗರಣೆಗೋಸ್ಕರ ದರಿಗೆ ಹೋಗ್ಬೇಕಾಗ್ಯದ ಮೋಗಸಿದ್ದ.
ಏನತ್ರಿಪ್ಪ? ಆಹಾ,
ಮರ್ತೆ ಲೋಕಕ್ಕೆ ಹೋಗು, ಸರ್ವ ಸಾಹಿತ್ಯಗಳನ್ನು ಕೊಡ್ತೀನಿ ಅಂದ.
ಹೌದು ಹೌದು.
ಅಲ್ಲಿ ಸರ್ವ ಸಾಹಿತ್ಯಗಳನ್ನು ಏನು ತಕ್ಕೊಂಡ?
ಏನೇನ್ರಿಪ್ಪ ಅದು?
ಕಾಮಧೇನು ಕಲ್ಪ ವೃಕ್ಷವನ್ನು ಅಮೋಘ ಸಿದ್ಧ ತಕ್ಕೊಂಡ.
ಹೌದು ಹೌದು.
ಕಾಮಧೇನು ಕಲ್ಪ ವೃಕ್ಷ ತಕ್ಕೊಂಡು ಸರ್ವ ಸಾಹಿತ್ಯಗಳನ್ನು ತಕ್ಕೊಂಡು ಮರ್ತೆ ಲೋಕಕ್ಕೆ ಅಮೋಘ ಸಿದ್ಧ ಬಂದಾನ.
ತಕೊಂಡು ಆಹಾ ಬಂದನ್ರಿಪ್ಪ.
ಕೈಲಾಸದೊಳಗ ಮಾತಾಗ್ಯದ.
ಏನತ್ತ?
ನಾ ಕೈಲಾಸದೊಳಗ ಹೆಂಗ ಮಾತಾಯ್ತು ಅಂತ ಕೇಳಿದ್ರ, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ ಸಾಹಿತ್ಯಗಳನ್ನೆಲ್ಲ ಕೈಲಾಸದಾಗ ಕೊಟ್ಟಿವ್.
ಹೆಂಗ್ರಿಪ್ಪ ಅದು? ಆಹಾ, ಹೌದಾ?
ಮರ್ತೇದೊಳಗ ಮಕ್ಕಳಾಗಿ ಬರ್ತೀವಿ.
ಹೌದು ಹೌದು.
ಮಕ್ಕಳಾಗಿ ನಾವು ಬಂದಾಗ ನಮಗ ಗುರು ತಿಳಿದಿನಿ ಕೊಟ್ಟೆ ಅಂದ್ರ ನೀನಿದ್ದಿರ್ತಕ್ಕಂತ ಸ್ಥಾನೇ ಕೈಲಾಸಕ್ಕೈತಿ ಅಂತೇಳಿ ಮೊದಲು ಕೈಲಾಸದೊಳಗ ಮಾತಾಗ್ಯದ.
ಕೊಟ್ಟೆ ಅಂದ್ರ ಹೌದು ಹೌದ್ರಿಪ್ಪ.
ಹಂಗ ಮರ್ತೇ ಲೋಕಕ್ಕೆ ಬಂದ ವಿಷ್ಣು ಬ್ರಹ್ಮ ಮಹೇಶ್ವರರು ಮೂರು ಮಂದಿ ಮಕ್ಕಳಾಗಿ ಮರ್ತೆ ಲೋಕಕ್ಕೆ ಬಂದು ಸಾಹಿತ್ಯಗಳನ್ನು ಪಡ್ಕೊಂಡು ಅರಕೇರಿ ಮೂಲಪೀಠ ಮುಮ್ಮೆಟ್ಟಗುಡ್ಡ ಕೈಲಾಸದ ಸ್ಥಾನ ಇತ್ತು.
ಆಹಾ, ಹೌದಾ ಹಾ ಹಾ ಹೌದು ಹೌದಾ
ಬಾಲಕಾದೇವಿ ಸತಿಯಾಗಿ ಬಂದಳು ಮುಂದೆ ಪದ್ಮಾವತಿ.
ಹೌದಾ
ಆದ್ರೆ ಅರಕೇರಿ ರಥದ ಮನೆಯೊಳಗ ಪದ್ಮಾವತಿ ಇಟ್ಟ ಸಾಧು ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ.
ಹೌದಾ
ಅವು ತಂದಿರತಕ್ಕಂತ ಸರ್ವ ಸಾಹಿತ್ಯಗಳನ್ನ ಮೂರು ಪಾಲು ಮಾಡಿ ಕೊಟ್ಟಾನ.
ಹೌದು ಹೌದ್ರಿಪ್ಪ.
ಕರೆ ಕಾಮಧೇನು ಕಲ್ಪವೃಕ್ಷ ತನ್ನ ಹತ್ತಿರದ ನಾಡಿನ ಮೇಲೆ ಸಿದ್ಧರು ಸಿದ್ಧಾಟಿಕೆ ಆಗಬೇಕಾದ್ರ ಫಲಕಾರ ಸಿದ್ಧಗೆ ಬೆತ್ತ ಕೊಟ್ಟಂದ್ರ ಸರ್ ಕಡೆ ಅವನ ಕಡೆ ಬೆತ್ತ ಮುಗುದಿಲ್ಲ.
ಹೌದು. ಹಾ ಹಾ ಹೌದು ಹೌದು, ಮುಗುದಿಲ್ಲ.
ಯಾಕ ಕಾಮಧೇನು ಕಲ್ಪ ವೃಕ್ಷ ಅವನ ಹತ್ತಿರವ ಮಾಧುಲಿಂಗಗೆ ಕಂಬಳಿ ಕೊಟ್ಟ ಕರೆ ಅವನ ಕಡೆ ಕಂಬಳಿ ಮುಗುದಿಲ್ಲ.
ಐತು. ಹಾ ಹಾ
ಅವನಿಗೆ ಬೆತ್ತಾಯ್ತು, ಕಂಬಳಿ ಆಯ್ತು, ಸಾಹಿತ್ಯಗಳನ್ನ ಅವನಿಗೆ ಕೊಟ್ಟವ್ರು ಯಾರು ಅಂತ ಕೇಳಿದ್ರ ಅವನೇ ಗುರು ಸೋಮೇಶ್ವರನೇ ಅವನಿಗೆ ಕೊಟ್ಟಾನ.
ಹಾ ಹಾ
ಅವನ ಹತ್ತಿರ ತಂದಿರ್ತಕ್ಕಂಥ ಕಾಮಧೇನು ಕಲ್ಪ ವೃಕ್ಷದಿಂದ ಸಹಸ್ರಾರ ಬೆತ್ತ, ಸಹಸ್ರಾರ ಕಂಬಳಿ ಅವನ ಕಡೆ ಅದ ಹೊರತಾಕರೆ ಇನ್ನೊಬ್ಬ ಕೊಟ್ಟಾತಿಲ್ಲ, ಇನ್ನೊಬ್ಬನ ಕಡೆ ಅಮೋಘ ಸಿದ್ಧ ತಗೊಂಡಿಲ್ಲ.
ಹೌದಾ ಹಾ ಹಾ ಹೌದು ಹೌದು.
ಎಲ್ಲಾ ಮಕ್ಕಳಿಗೆ ಬೆತ್ತದಾವ, ಎಲ್ಲಾ ಮಕ್ಕಳಿಗೆ ಪ್ರಸಾದ ಗಂಟದಾವ, ಎಲ್ಲಾ ಮಕ್ಕಳಿಗೆ ಕಂಬಳಿದಾವ, ಎಲ್ಲಾ ಮಕ್ಕಳಿಗೆ ಅಮೋಘ ಸಿದ್ಧಂದ ಏನಾದ ನೋಡು ಪದ್ಧತಿ ಅದೆಲ್ಲ ಎಲ್ಲಾ ಮಕ್ಕಳಿಗೆ ಹೆಂಗ ಬಂದವಪ್ಪ ಅಂತ ಕೇಳಿದ್ರೆ ತಾನು ತಂದಿರ್ತಕ್ಕಂಥ ಕೈಲಾಸದಿಂದ ಕಾಮಧೇನು ಕಲ್ಪ ವೃಕ್ಷದಿಂದ ಅದಾವಂತಕ್ಕಂಥ ಮಾತನ್ನು ಹೇಳಿ ನಿಮ್ಮ ಪ್ರಶ್ನೆದ ಉತ್ತರ ಬೆತ್ತ ಅವನಿಗೆ ಯಾರು ಕೊಟ್ಟರು ಅಂತ ಕೇಳಿದ್ರೆ ಗುರು ಸೋಮೇಶ್ವರನೇ ಕೈಲಾಸದೊಳಗೆ ಕೊಟ್ಟಿರ್ತಕ್ಕಂಥವನು ಅವನೇ.
ಹಾ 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 ಹೇಳಿ ಹಾ
ಮುಂದೆ ಮರ್ತೇದೊಳಗೆ ಕಾಮಧೇನು ಕಲ್ಪವೃಕ್ಷ ಸಂಗಾಟ ಬರಾಗ ತಂದಾನ. ಕಾಮಧೇನು ಕಲ್ಪವೃಕ್ಷದಿಂದ ಅವನ ಹತ್ತಿರ ಸಾಹಿತ್ಯ ಅದ.
ಹೌದು ಹೌದು, ನೀವು ಕೇಳಿದ್ದು
ಆ ಸಾಹಿತ್ಯದಿಂದ ಏನಾಗ್ಯದ ಅಂತ ಕೇಳಿದ್ರೆ ಹೊನ್ನ ಮೊಳೆದ ಹೋಗಿ ಸಿದ್ಧಗೆ ಬೆತ್ತ ಕೊಟ್ಟಾನ.
ಹೌದಾ
ಐನಾಪುರ ಕೆರೆ ಸಿದ್ಧಗೆ ನೀವು ಅಲ್ಲೇ ಡಬಲ್ ಮಾಡಿ ಕೇಳಿರಿ.
ಹಾ
ಓದಿರ್ತಕ್ಕಂಥದ್ದು ಅಜ್ಜನ ಹತ್ತಿರ ಒಂದು ಬೆತ್ತ, ಅನ್ನ ಕೂಸಿಗೆ ಕರ್ಕೊಂಡು ಹೋಗ್ಬೇಕಂತ ಬಂದಾನ.
ಹೌದಾ ಹಾ ಹಾ
ಅದೇ ಬೆತ್ತ ನೀರಾಗ ಬಿಟ್ಟು ಬೆತ್ತಿನ ಕೈ ಹಿಡ್ಕೊಂಡು ಮಗನ ಹೊರಗೆ ತಕೊಂಡಾನ, ಹೊಳ್ಳು ಮೊಳೆದು ಹೋಗಿಸಿದ್ದ.
ಹೌದು ಹೌದು.
ಇದು ಮಾತು ಹಿಂಗದ. ಅವನಿಗೆ ಕೊಟ್ಟವ್ರು ಯಾರು ಅಂತ ಕೇಳಿದ್ರ ಗೌರಿ ಸೋಮೇಶ್ವರ.
ಹಾ ಹೌದು ಹೌದ್ರಿಪ್ಪ.
ಇದನ್ನ ಬಿಟ್ರೆ ಬ್ಯಾರೆ ಉತ್ತರ ಇಲ್ಲ, ಬ್ಯಾರೆ ಹೇಳಕ್ ಸಾಧ್ಯವೂ ಇಲ್ಲ.
ಇದು ಅಲ್ಲ ಅಂದ್ರೆ ಮುಂದಿನ ಸಂಧಿ ಹೇಳ್ಬೋದು.
ಇಲ್ಲ ಇಲ್ಲ, ವ್ಯವಹಾರನೇ ಇಲ್ಲ.
ಹಾ
ಅವನು ತಂದಿರ್ತಕ್ಕಂಥ ಕಾಮಧೇನು ಕಲ್ಪ ವೃಕ್ಷದಿಂದನೇ ಅಮೋಘ ಸಿದ್ಧನಿಗೆ ಬೆತ್ತ ಕಂಬಳಿ ಸಾಹಿತ್ಯಗಳೆಲ್ಲ ಅದಾವಂತಕ್ಕಂಥ ಮಾತನ್ನ ಹೇಳಿ ಸತ್ಯವಾಗಿರ್ತಕ್ಕಂಥ ಸಿದ್ಧರ ಸಿದ್ಧಾಟಿಕೆಯಲ್ಲಿ ಆ ನಮ್ಮ ಅಫ್ಜಲ್ಪುರ ಕಲಾ ತಂಡನವ್ರಿಗೆ ನಾವೇನು ಕೇಳ್ಬೇಕಾಗ್ಯದ ಕೇಳಿದ್ರ,
ಹೇಳಿ ಹಾ ಹಾ ಏನು ಕೇಳ್ಬೇಕಂತ ಮಾಡ್ರಿಪ್ಪ?
ಈಗ ಆರು ದೇವರುಗಳು ಬಂದಾವ್
ಆರು ದೇವರುಗಳು ಬಂದಾವು ಹೌದಾ ಹೌದಾ
ಭಕ್ತರ ಮನೆಗೆ, ಮುದುಕು ಕಕ್ಕನ ಮನೆಗೆ. ಇಲ್ಲಿ ದೇವ್ರದಾಯ್ತು ಪೂಜೆರ್ದಾಯ್ತು ಸೇವಾ ಯಾರು ಮಾಡ್ಲಿಕ್ಕತ್ತಾರ?
ಯಾರು ಮಾಡ್ಲಕತ್ತಾರಪ್ಪ?
ಭಕ್ತರ ಮಾಡ್ಲಿಕ್ಕತ್ತಾರ.
ಹೌದಾ ಹಾ ಹೌದಾ
ದೇವ್ರದು ಮಾಡ್ತಾರ, ಪೂಜಾರಿಗಳದು ಮಾಡ್ತಾರ. ಹಿಂಗ ನಾಡಿನ ಮೇಲೆಲ್ಲ ಬೀರ ದೇವ್ರ ಪೂಜಾರಿಗಳು, ಮಾಳಿಂಗರಾಯನ ಪೂಜಾರಿಗಳು, ಮಾಯಕ್ಕನ ಪೂಜಾರಿಗಳು, ಎಲ್ಲಾ ಪೂಜಾರಿಗಳು ಭಕ್ತರ ಮನೆಗೆ ಹೋದ್ರಂದ್ರ ಭಕ್ತರನೇ ಸೇವಾ ಮಾಡ್ತಾರೆ.
ಹಾ ಹಾ ಹೋದ್ರಂದ್ರ
ಯಾರ್ದು? ಪೂಜಾರಿಗಳದು, ದೇವರುಗಳದು ಭಕ್ತರು ಮಾಡ್ತಾರ.
ಹೌದು ಹೌದು, ಭಕ್ತರು ಮಾಡ್ತಾರ. ಹೌದಾ?
ಖರೆ ಸದ್ಯ ಕಲಿಯುಗದೊಳಗ ಇವತ್ ಯಾವಾರದ?
ಕಲಿಯುಗದೊಳಗ ಯಾವರಿಪ್ಪ ಇವತ್ತ?
ಇಪ್ಪತ್ತೆರಡು ತಾರೀಕ,
ಹಾ ಹಾ, ಸೋಮವಾರ ಇವತ್ತು ಹೊತ್ತು ಹೊಂಟದ.
ಇವತ್ ರವಿವಾರ, ಹೊತ್ತು ಹೊಂಟ್ರ ಸೋಮವಾರ ಅದ.
ಹೌದಾ? ಹೌದಾ?
ಇಪ್ಪತ್ತೆರಡು ತಾರೀಕ ಹೊತ್ತು ಹೊಂಟ್ರ ಸೋಮವಾರದ, ಇದು ಹನ್ನೆರಡನೇ ತಿಂಗಳದ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಅದ.
ಹೌದಾ? ಹೌದಾ?
ಇಂಥ ಕಲಿಯುಗದೊಳಗ ಪೂಜಾರಿಗಳನ್ನ ಒಂದು ಜಾಗದಾಗ ಭಕ್ತರು ಸೇವಾ ಮಾಡ್ತಾರ.
ಹಾ ಹಾ,
ಭಕ್ತರು ಉಸಾಬರಿ ಎಲ್ಲ ಚೊಕ್ಕ ಪೂಜಾರಿಗಳು, ಗದ್ದಿಗೆ ಪೂಜಾರಿಗಳು ಮಾಡ್ತಾರ.
ಹೌದಾ? ಭಕ್ತರ ಸೇವೆ ಮಾಡ್ತಾರ ಪೂಜಾರಿಗಳೇ.
ಜಳಕಕ್ಕ ನೀರ್ ಕಾಯಿಸಿ ಕೊಡೋದು, ಅವ್ರಿಗೆ ಊಟಕ್ಕೆ ಹಾಕೋದು, ಅವ್ರು ಬಂದು ಹೋಗೋತನ ಅವ್ರದ್ದು ರಕ್ಷಣೆ ಎಲ್ಲ ಚೊಕ್ಕ ಸದ್ಯಕ್ಕೆ ಗದ್ದಿಗೆ ಪೂಜಾರಿಗಳು ಮಾಡ್ತಾರ.
ಹಾ, ಹೌದ
ಯಾ ದೇವ್ರ ಪೂಜಾರಿಗಳು ಮಾಡ್ತಾರ, ಯಾವ ಊರಾಗ ಮಾಡ್ತಾರ.
ಹೌದು ಹೌದು.
ಏನು ಸಣ್ಣ ಜಾಗ ಇಲ್ಲ, ಸಣ್ಣ ಕ್ಷೇತ್ರ ಅಲ್ಲ, ಅತಿ ಉನ್ನತವಾಗಿರ್ತಕ್ಕಂಥ ದೊಡ್ಡ ಕ್ಷೇತ್ರದಲ್ಲಿ ಸದ್ಯ ಬೆಳಕಾಗಿ ಹೋದ್ರ ಹಿಂಗ ಬುನ್ನಾಪುರ ಗ್ರಾಮದ ಬೀರ್ಲಿಂಗೇಶ್ವರನ ಗದ್ದಿಗೆ ಪೂಜಾರಿಗಳು ನಾವು.
ಹಾ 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 ಹಾ, ಹೌದಾ? ಹೌದಾ? ಹೌದಾ?
ಆ ನಮ್ಮ ಊರಿಗೆ ಭಕ್ತರು ಬಂದ್ರಪ್ಪ ಅಂತಂದ್ರ ಇಡೀ ಭಕ್ತರು ಅರಿವಿ ತೊಳೆದು ಹಿಡ್ಕೊಂಡು ನಾವು ಪೂಜಾರಿಗಳೇ ಸೇವಾ ಮಾಡ್ತೀವಿ ಅಂತ ಹೇಳಿ ಹೇಳಿರ್ಬೇಕು.
ಹಾ ಹಾ, ಅಡೇ,
ಹರಿವತ್ತದ ಒಬ್ರು ಕೇಳಿದ್ರ ಹಂಗ ಒಂದ್ ಜಾಗದಾಗ ಹಾಲು ಮತದ ಮಠಮನಿ ಒಳಗ ಗದ್ದಿಗೆ ಪೂಜಾರಿಗಳನ್ನೇ ಭಕ್ತರ ಸೇವಾ ಮಾಡ್ತಾರ.
ಹೌದು ಹೌದ್ರಿಪ್ಪ.
ಯಾವ ಊರಿನ ಯಾವ ದೇವರ ಪೂಜಾರಿಗಳು ಸದ್ಯಕ್ ನೋಡಕ್ ಯಾವ ಊರಾಗ ಮಾಡ್ತಾರ ಅಂತಕ್ಕಂಥ ಮಾತನ್ನ ನಮ್ಮ ಅಫ್ಜಲ್ಪುರ ಕಲಾ ತಂಡಕ್ಕೆ ಕೇಳಿವು.
ಕೇಳಿ. ಹೌದಾ?
ಎಲ್ಲಾರು ನೋಡ್ರಿ, ಇದು ನಾವೊಂದ್ ಅವ್ರಿಗೆ ಕೇಳ್ಬೇಕಾಗಿದೆ, ಅವ್ರು ನಾವ್ ಕೇಳ್ಬೇಕಾದ್ರ ಸತ್ಯವಾಗಿರ್ತಕ್ಕಂಥ ಉತ್ತರ ಕೊಟ್ರು.
ಹೌದು
ಈ ಊರಾಗ ಹಿಂಗ ಐತಿಪ್ಪ ಅಂತಕ್ಕಂಥ ಉತ್ತರ ಹೇಳಿದ್ರ ನಿಮ್ಮ ಸಂಗಾಟ ನಾನು ಒಂದು ತಾಳಿ ಕೊಟ್ಟು ಬಿಡ್ತೀನಿ ಅವ್ರಿಗೆ.
ಆಯ್ತು.
ಅವ್ರು ಹಿಂಗಲ್ಲ ಹಿಂಗಪ್ಪ ಅಂತ ಹೇಳಿದ್ರಂದ್ರ ಇಂಥದೇ ದೇವರದ ಗದ್ದಿಗೆ ಪೂಜಾರಿಗಳು ಈ ಊರಿನಲ್ಲೇ ಸದ್ಯಕ್ಕೆ ಹೋಗಿ ನೋಡಿದ್ರಾಯ್ತು.
ಹಾ,
ನೀವು ಹೋದ್ರ ಹೋಗಿರ್ಬೇಕು, ಆದ್ರ ನೆನಪಿಗೆ ತಂದು ಕೊಡ್ಬೇಕಾಗ್ಯದ. ಈ ಜಾಗದಾಗ ಭಕ್ತರ ಸೇವಾನೆ ಪೂಜಾರಿಗಳು ಮಾಡ್ತಾರಂತಕ್ಕಂಥ ವಿಷಯವನ್ನು ಹೊಳ್ಳಿ ಹೇಳಿ ಆ ಇಲ್ಲಿ ಮತ್ತೆ ಮುಂದಿನ ಪಾಳಿಯಲ್ಲಿ ಹಾಡ್ನು ಅಂತಕ್ಕಂಥ ಮಾತನ್ನ ಹೇಳಿ ಐದ್ ನುಡಿ ಚಾಲ್ ಹಾಡಿ ಖ್ಯಾತ ಕಲಾವಿದರು ಪಾಳಿ ಹೊಕ್ಕದು.
ಆಯ್ತಾಯ್ತು. ಹೌದು, ಆಯ್ತು.